ಯೇಸುಕ್ರಿಸ್ತನಲ್ಲಿ ಪ್ರೀತಿಯುಳ್ಳ ದೇವಜನರೇ, ನಿಮ್ಮೆಲ್ಲರನ್ನ ಈ ಪರಿಶುದ್ಧ ಬೆಳಗಿನ ಜಾವದಲ್ಲಿ ತುಂಬು ಹೃದಯದಿಂದ ವಂದಿಸುವನಾಗಿದ್ದೇನೆ. ಕರ್ತನ ಈ ಕೃಪೆ ದಿವಸವನ್ನು ತಿರುಗಿ ನಾವು ಆತನ ಮಹಿಮೆಗಾಗಿ ಕಳೆಯುವುದಕ್ಕಾಗಿ ಮಾನಸಾಂತರದ ಜೀವಿತ ಅದು ಹೇಗಿರ್ತದೆ, ಒಬ್ಬ ವಿಶ್ವಾಸಿ ಮಾನಸಾಂತರದಲ್ಲಿ ಜೀವಿಸಬೇಕು. ಮಾನಸಾಂತರದಲ್ಲಿ ಜೀವಿಸುವಾಗ ಮಾತ್ರವೇ ಆತನು ಬಂಡೆಯ ಮೇಲೆ ಮನೆ ಕಟ್ಟಿದ ಬುದ್ಧಿಯುಳ್ಳ ಮನುಷ್ಯನಾಗಿರ್ತಾನೆ ಎಂಬುದಾಗಿ ನಿನ್ನಿನ ದಿವಸ ನಾವು ನೋಡಿಕೊಂಡೆವು ಪ್ರಿಯರೇ. ಅದಕ್ಕಾಗಿ ಕೆಲವರು ಉದಾಹರಣೆಗಳನ್ನು ಸಹ ನಾವು ನೋಡಿಕೊಂಡೆವು. ಈ ದಿವಸ ಇನ್ನೊಂದು ಆಳವಾದ ವ್ಯಕ್ತಿತ್ವವನ್ನು ನಾವು ನೋಡುವುದಕ್ಕೆ ಮನಸ್ಸು ಮಾಡೋಣ ಪ್ರಿಯರೇ. ಜಕ್ಕಾಯನ ಮಾನಸಾಂತರ ಅದು ಬಹಳಷ್ಟು ಸುಂದರವಾದಂಥ ಒಂದು ಒಂದು ಚಿತ್ರೀಕರಣ ಎಂಬುದಾಗಿ ನಾನು ನಿಮಗೆ ಹೇಳುವುದಕ್ಕೆ ಮನಸ್ಸು ಮಾಡ್ತೇನೆ. ಯಾಕಂದರೆ ಆತನು ಬಹಳಷ್ಟು ಸುಂದರವಾದಂತಹ ವ್ಯಕ್ತಿತ್ವವನ್ನು ಅಲ್ಲಿ ಯೇಸು ಒಂದು ದಿವಸ ಮತ್ತಾಯನ ಬರೆದ ಸುವಾರ್ತೆ ಹದಿನೆಂಟನೇ ಅಧ್ಯಾಯದಲ್ಲಿ, ನೀವು ಚಿಕ್ಕ ಮಕ್ಕಳಂತೆ ಆಗದೆ ಹೋದರೆ ನೀವು ಪರಲೋಕ ರಾಜ್ಯದಲ್ಲಿ ಸೇರುವುದೇ ಇಲ್ಲ ಎಂಬುದಾಗಿ ಹೇಳಿದ್ರು. ಪ್ರಿಯರೇ, ಒಂದು ವೇಳೆ ಈ ಜಕ್ಕಾಯನ ಹೃದಯದಲ್ಲಿ ಆ ಚಿಕ್ಕ ಮಕ್ಕಳಂತ ಆ ಶಿಶು ಭಾವನೆ ಬಂದ್ಬಿಟ್ಟಿದೆ ಪ್ರಿಯರೇ. ಯಾಕೆ ನಾವು ನೋಡುವಾಗ ಆತನು ಅನೇಕ ವಿಷಯಗಳಲ್ಲಿ ಬಲಿಷ್ಠನಾದಂಥ ಒಬ್ಬ ವ್ಯಕ್ತಿತ್ವ ವಹಿಸಿಕೊಂಡಂಥ ವ್ಯಕ್ತಿಯಾಗಿದ್ದನು. ಆತನು ಒಂದು ಟ್ಯಾಕ್ಸ್ ಕಲೆಕ್ಟರ್ ಆಗಿರ್ತಾನೆ. ಆತನಲ್ಲಿ ಬಹಳಷ್ಟು ಆಸ್ತಿ ಅಂತಸ್ತುಗಳು ತುಂಬಿ ಹಾಕಲ್ಪಟ್ಟಿರ್ತವೆ. ಆದರೆ ಒಂದು ವಿಷಯವನ್ನು ನಾವು ಒಂದು ವೇಳೆ ಅದನ್ನು ಲೂಕನ್ ಬರೆಸುವಾರ್ತೆ ಐದನೇ ಅಧ್ಯಾಯದಲ್ಲಿ ನೋಡುವಾಗ ಅಲ್ಲಿ ಮತ್ತಾಯನ ಮನೆಯಲ್ಲಿ ಈ ಜಕ್ಕಾಯನು ಸಹ ಅಲ್ಲಿ ಸುಂಕದವರು ಎಂಬುದಾಗಿ ಬರೆಯಲ್ಪಟ್ಟಿದೆ. ಅನೇಕ ಸುಂಕದವರು, ಅದರ ಮಧ್ಯದಲ್ಲಿ ಜಕ್ಕಾಯನು ಸಹ ಅಲ್ಲಿ ಹೋದಾಗ ಯೇಸುವಿನ ಮಾತುಗಳನ್ನು ಕೇಳಿದ ನಂತರ ಅವನಲ್ಲಿ ಹುಟ್ಟಿದ ಆಶೆ ಏನಂದರೆ, ನಾನು ರಕ್ಷಿಸಲ್ಪಡಬೇಕು, ನಾನು ದೇವರ ಮಗನಾಗಬೇಕು. ಈ ಮನ ಮನಸ್ಥಿತಿ ಅವನಲ್ಲಿ ತುಂಬಿ ಹಾಕಲ್ಪಟ್ಟಿದೆ. ಅದನ್ನು ಯೇಸು ಲಕ್ಷ್ಯ ಕೊಟ್ಟು ಯೇಸು ಯೆರಿಕೋವನ್ನು ದಾಟಿ ಹೋಗುವಾಗ ಅಲ್ಲಿ ಆತನ ಚಿತ್ರೀಕರಣವನ್ನು ನಾವು ನೋಡ್ಕೊಳ್ತೇವೆ. ಆತನು ಅಲ್ಲಿ ಒಂದು ವೇಳೆ ನೀವು ಆ ಲೂಕನ್ ಬರೆದ ಸುವಾರ್ತೆಯಲ್ಲಿ ಹತ್ತೊಂಬತ್ತನೇ ಅಧ್ಯಾಯದ ಒಂದು ಭಾಗವನ್ನು ನಾವು ನೋಡುವಾಗ ಅಲ್ಲಿ ಆ ಈ ಜಕ್ಕಾಯನ ಸುಂದರವಾದಂಥ ವ್ಯಕ್ತಿತ್ವವನ್ನು ನಾವು ನೋಡ್ಕೊಳ್ತೇವೆ. ಅಲ್ಲಿ ನಾವು ಆ ಪೂರ್ಣವಾಗಿ ಅದನ್ನು ಅಭ್ಯಾಸ ಮಾಡಿಕೊಳ್ಬೇಕು ಪ್ರಿಯರೇ. ಆತನು ಯೇಸುವಿನ ದರ್ಶನಕ್ಕಾಗಿ ಸಂಪೂರ್ಣವಾಗಿ ಕಾಯುವಂಥ ವ್ಯಕ್ತಿಯಾಗಿದ್ದಾನೆ. ಕರ್ತನನ್ನು ಸಂಧಿಸಬೇಕಾದ್ರೆ ಅವನಿಗೆ ಬಹಳಷ್ಟು ಕಷ್ಟ ಆಗಿತ್ತು ನನ್ನ ಪ್ರಿಯರೇ. ಯಾಕಂದರೆ ಅವನಲ್ಲಿ ಅವನು ಗಿಡ್ಡನಾದಂಥ ಒಬ್ಬ ವ್ಯಕ್ತಿಯಾಗಿದ್ದ. ಆತನಲ್ಲಿ ಅಷ್ಟು ಯೋಗ್ಯತ ಯೋಗ್ಯವಾದಂಥ ಸ್ಥಿತಿಗತಿಗಳು ಇರಲಿಲ್ಲ. ಆದರೆ ಆತನಿಗೆ ಆಶೆ ತುಂಬಿ ಹಾಕಲ್ಪಟ್ಟಿತ್ತು. ಅವನ ಬಲಹೀನತೆಗಳ ಮಧ್ಯದಲ್ಲಿಯೂ ಆತನು ಕರ್ತನ ಜೊತೆಗೆ ನಾನು ಸಂಬಂಧವನ್ನು ಇಟ್ಕೊಳ್ಬೇಕು, ಕರ್ತನನ್ನು ನಾನು ಕಂಡುಕೊಳ್ಬೇಕು ಎಂಬ ಆ ಒಂದು ಬಯಕೆ, ಆಶೆ ಆತನಲ್ಲಿ ತುಂಬಿ ಹಾಕಲ್ಪಟ್ಟಿತ್ತು ಪ್ರಿಯ.
ಅದಕ್ಕಾಗಿ ಯೇಸು ಆತನ ಸಮೀಪಕ್ಕೆ ಹೋಗಿ ಆತನ ಮುಂದೆ ನಿಂತು ಆತನನ್ನು ಕರೆದು ಆತನನ್ನು ಆಶೀರ್ವದಿಸಿದರು ಎಂಬುದಾಗಿ ನಾವು ನೋಡ್ಕೋತೇವೆ. ಆದರೆ ಅಲ್ಲಿ ನಾವು ನೋಡ್ಕೊಳ್ಬೇಕಾಗಿರುವಂಥ ಮುಖ್ಯವಾದ ವಿಷಯ ಏನಂತಂದು ಹೇಳಿದ್ರೆ, ಆತನು ಯೇಸುವಿನ ಒಂದು ಆಶೀರ್ವಾದವನ್ನು ಪಡೆದುಕೊಳ್ಳುವುದಕ್ಕೆ ಆತನಲ್ಲಿರುವಂಥ ಆ ಮಾನಸಾಂತರದ ಹೃದಯ ಅದು ಎಷ್ಟು ಬಲವಾಗಿತ್ತು ಎಂಬುದಾಗಿ ನಾವು ನೋಡ್ಕೊಳ್ತೇವೆ ಪ್ರಿಯರೇ. ಮೊಟ್ಟ ಮೊದಲನೇದಾಗಿ ಅಲ್ಲಿ ನಾವು ನೋಡುವಾಗ ಆತನು ಯೇಸುವನ್ನ ಸಂಪೂರ್ಣ ಹೃದಯದಿಂದ ನಂಬಿದವನಾಗಿ ಕಂಡು ಬಂದನು. ಎರಡನೇದಾಗಿ ಆತನಲ್ಲಿ ಬಹಳಷ್ಟು ಒಂದು ವೇಳೆ ಎಂಥ ಮಾನಸಾಂತರ ಬಂದಿದೆ ಅಂದರೆ, ಯೇಸು ಇನ್ನೂ ಅವನ ಮನೆಗೂ ಹೋಗಲಿಲ್ಲ, ಅದಕ್ಕಿಂತ ಪೂರ್ವದಲ್ಲಿಯೇ ಯೇಸುವಿಗೆ ನೇರವಾಗಿ ಹೇಳ್ತಾ ಇದ್ದಾನೆ, ನನ್ನ ಆಸ್ತಿಯಲ್ಲಿ ಅರ್ಧ ಭಾಗವನ್ನು ಅನೇಕ ಜನ ಎಲ್ಲ ಬಡವರಿಗೆ ಕೊಡ್ತೇನೆ, ಒಬ್ಬರ ಕಡೆ ಒಂದು ರೂಪಾಯಿ ಇಸ್ಕೊಂಡಿದ್ರೆ ನಾಲ್ಕು ರೂಪಾಯಿಗಳನ್ನು ವಾಪಸ್ಸಾಗಿ ಕೊಟ್ಟು ಬಿಡ್ತೇನೆ. ನನ್ನ ಎಲ್ಲ ಸಂಪತ್ತಿಗಿಂತಲೂ ನನಗೆ ಬೇಕಾಗಿರುವ ಮುಖ್ಯವಾದ ಸಂಗತಿ ಅದು ನನಗೆ ರಕ್ಷಣೆ. ನನ್ನ ಎಲ್ಲ ಸಂಪತ್ತಿಗಿಂತಲೂ ನನಗೆ ಬೇಕಾಗಿರುವ ಮುಖ್ಯವಾದ ವಿಷಯ ನನಗೆ ಯೇಸು. ನಾನು ಕ ತಪ್ಪಾದ ಪಾಪಿ ಎಂಬುದಾಗಿ ಅವನಲ್ಲಿ ಅರಿವಿಕೆ ಬಂದಿದೆ ಪ್ರಿಯರೇ. ಅವಾಗ ಆ ಅರಿಯುವಿಕೆಯ ಮೂಲಕವಾಗಿ ಆತನು ಯೇಸು ಆತನ ಮನೆಗೆ ಬರುವಂತೆ ಮಾಡಿಕೊಂಡನು. ಆ ಮನೆಗೆ ಯೇಸು ಯಜಮಾನನಾಗಿ ಮಾರ್ಪಾಟವಾಯಿತು ಆ ಮನೆ ಪ್ರಿಯರೇ. ಮತ್ತು ಯೇಸುವಿನ ಮಾತಿಗೆ ಸಂಪೂರ್ಣವಾದ ವಿಧೇಯತೆಯನ್ನು ತೋರಿಸಿದನು. ಯೇಸುವಿನ ಅನ್ಯೋನ್ಯತೆ ಅವನಿಗೆ ಸಿಕ್ಕಿತು. ಆ ಮನೆ ಪೂರ್ಣವಾಗಿ ರಕ್ಷಿಸಲ್ಪಟ್ಟಿತು ಎಂಬುದಾಗಿ ಯೇಸು ಹೇಳಿದರು. ಪ್ರಿಯರೇ, ಇದಕ್ಕೆ ಮೂಲವಾದ ಸಂಗತಿ ಏನು ಪ್ರಿಯರೇ? ಏನಂದರೆ ಅಲ್ಲಿ ಜಕ್ಕಾಯನಲ್ಲಿರುವಂಥ ಒಂದು ನಿಜವಾದ ಮಾನಸಾಂತರ. ಆತನು ಮೋಸಗಾರನಾಗಿದ್ದನು. ಆತನು ಅನೇಕ ಜನರ ಹಣವನ್ನು ಕ ಕಸಿದುಕೊಂಡು ಆತನು ದೊಡ್ಡ ವ್ಯಕ್ತಿಯಾಗಿದ್ದನು. ಆದರೆ ಅದು ಆ ದೊಡ್ಡ ಸ್ಥಾನಮಾನಗಳನ್ನೆಲ್ಲ ಬಿಟ್ಟು ಆತನು ಸಂಪೂರ್ಣವಾಗಿ ತನ್ನನ್ನು ಬರಿದು ಮಾಡಿಕೊಂಡು ನನಗೆ ಏಸು ಮಾತ್ರ ಸಾಕನ್ನುವಂಥ ಆ ತಿಳುವಳಿಕೆಗೆ ಬಂದಿರುವಂಥದ್ದು ಅದು ದೊಡ್ಡ ಮಾನಸಾಂತರ ಪ್ರೇರಣೆ. ಅದಕ್ಕಾಗಿ ನಮ್ಮಲ್ಲಿ ಸಹ ನಾವು ಎಷ್ಟೋ ಸಂದರ್ಭ ನಮ್ಮಲ್ಲಿರುವಂಥ ಗರ್ವ ಅಹಂಭಾವಗಳನ್ನು ಹೆಚ್ಚಿಸಿಕೊಳ್ಳುತ್ತಾ ನಮ್ಮಲ್ಲಿ ಆ ಮಾನಸಾಂತರ ಜೀವಿತ ಇಲ್ಲದೆ ಜೀವಿಸುವಿಕೆಯನ್ನು ನಾವು ನೋಡ್ಕೋತೀವಿ. ಈ ಕಾರಣ ನಾವು ಈ ಬೆಳಗಿನ ಜಾವದಲ್ಲಿ ತಗ್ಗಿಸಿಕೊಂಡವರಾಗಿ ಕರ್ತನ ಸನ್ನಿಧಾನದಲ್ಲಿ ಮಾನಸಾಂತರಗೊಂಡವರಾಗಿ ನಮ್ಮನ್ನು ಒಪ್ಪಿಸಿಕೊಳ್ಳೋಣ. ಆ ರೀತಿಯಲ್ಲಿ ಆಗುವಂಥ ಕರ್ತ ನಿಮ್ಮನ್ನು ಆಶೀರ್ವದಿಸಲಿ. Thank you.